ನಮಸ್ಕಾರ ಸ್ನೇಹಿತರೆ, ರೇಷ್ಮೆ ಮನೆ ತೊಳೆಯೋಕ್ಕೆ ಬ್ಲೀಚಿಂಗ್ ಪೌಡ್ರು ಯಾವ ಥರ ಕಲಿಸ್ಬೇಕು ಅನ್ನೋದನ್ನ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನಮ್ಮ ರೈತರಿಗೆ. ಯಾಕೆ ಅಂದರೆ ಬ್ಲೀಚಿಂಗ್ ಪೌಡ್ರು ನಿಮ್ಗೆ ಗೊತ್ತು, ಡೈರೆಕ್ಟ್ ಹಾಕ್ಬಿಟ್ರೆ ನೀರೊಳಗೆಲ್ಲ ಗುಂಡು ಗುಂಡೆ ಥರ ಬಂದ್ಬಿಡ್ತದೆ, ಲಾಸ್ಟ್ ಗಷ್ಟ ಥರ ಉಳ್ಕೊಬಿಡ್ತದೆ. ಈ ಥರದೊಂದು ಐಡಿಯಾ ಮಾಡಿ ಬ್ಲೀಚಿಂಗ್ ಪೌಡ್ರನ್ನ ನೀರೆಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಯಾವುದೇ ಥರ ಗುಂಡೆ ಬರಲ್ತು. ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರದೊಂದು ಸೊಳ್ಳೆ ಪರ ತಗೊಬಿಡಿ. ಸೊಳ್ಳೆ ಪರ ತಗೊಬಿಟ್ಟು ಬ್ಲೀಚಿಂಗ್ ಪೌಡ್ರ್ ಕಟ್ ಮಾಡಿ 1 kg ಎಷ್ಟು ನೀವು ಎಷ್ಟು ಒಯ್ತೀರ ಅಷ್ಟು ಒಂದೊಂದು ಕೆ ಜಿನ ಒಂದೊಂದು ಕೆ ಜಿನೇ ಹಾಕ್ಕೊಳ್ಳಿ. ಈ ಥರ ಹಾಕೋಬಿಡಿ. ಹಾಕೋಬಿಟ್ಟು ಈ ಥರ ಇಟ್ಕೊಬಿಡಿ. ಈ ಥರ ಮಾಡ್ಕೊಬಿಡಿ. ಈ ಥರ ಮಾಡ್ಕೊಬಿಟ್ಟು ಡ್ರಮ್ಮಳಿಗೆ ಹಾಕ್ಬಿಟ್ಟು ಈ ಥರ ತಿರುಗಿಸ್ಬಿಡಿ. ಯಾವುದೇ ಕಾರಣಕ್ಕೂ ಗುಂಡೆ ಬರಲ್ತು. ನಿಮ್ಗೆ ತೋರಿಸ್ತೀನಿ ರೀ, ಎಲ್ಲ ನೀಟಾಗಿ ಕರ್ಗೋಯ್ತಿದೆ ಬ್ಲೀಚಿಂಗು ನೀರಲ್ಲಿ. ನಮ್ಮ ಜನಗಳು ಏನು ಮಾಡ್ತಾರೆ, ಡೈರೆಕ್ಟಾಗಿ ಬಿರ್ಬಿರ್ನೆ ಕೂದಿ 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 ಒಳಗಡೆ ಕೂದಿ ಬಿಡ್ತಾರೆ, ಎಲ್ಲ ಗುಂಡೆ ಥರ ಉಳ್ಕೊಬಿಡ್ತದೆ ಲಾಸ್ಟಲ್ಲಿ ತಳಿನಲ್ಲಿ, ಅದು ವೇಸ್ಟ್ ಆಗೋಯ್ತಿದೆ. ಹಂಗೆ ಹೊಡೆದಾಗ ನಿಮ್ಗೆ ಏನು ಪ್ರಯೋಜನ ಇರಲ್ತು. ಅದ್ರ ಸಾರಾಂಶ ಎಲ್ಲ ಹೋದ್ಮೇಲೆ ಏನು ಈ ಗುಂಡೆ ಎಲ್ಲ ಹೋದ್ಮೇಲೆ ಈ ಥರದೊಂದು ಐಡಿಯಾ ಮಾಡ್ಕೊಂಡ್ರೆ ನೋಡಿ, ಒಂದು ನಿಮಿಷನೂ ಬೇಕಾಗಿಲ್ಲ. ನೋಡಿ, ಎಲ್ಲ ಕ್ಲೀನ್ ಆಗೋಯ್ತಿದೆ, ಒಂದು ಗುಂಡೆನೂ ಬರಲ್ಲ. ನೋಡಿ ಈ ಥರ ನೋಡಿ, ಈ ಥರ ಲಾಸ್ಟ್ ಬರ್ತದೆ. ನಿಮ್ ಗುಂಡೆ ಗಿಂಡೆ ಏನು ಬರಲ್ಲ ನೋಡಿ, ನೀರಲ್ಲೆಲ್ಲ ಎಷ್ಟು ಚೆನ್ನಾಗಿರ್ತಂತ, ಏನೂ ಆಗಲ್ಲ. ಈ ಥರದೊಂದು ಐಡಿಯಾ ಮಾಡಿಕೊಂಡು ಬ್ಲೀಚಿಂಗ್ನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ಮನೆ ತೊಳಿಬೋದು, ಸುಲಭ ಆಯ್ತದೆ. ಇಲ್ದ್ರೆ ನೀವೇನು ಮಾಡ್ತದೆ, ಬ್ಲೀಚಿಂಗ್ ಎಲ್ಲ ವೇಸ್ಟ್ ಆಗೋಯ್ತದೆ, ಲಾಸ್ಟಲ್ಲಿ ಗುಂಡೆ ಹೊಳ್ಕೊಂಡ್ಬಿಡ್ತದೆ. ಈ ಥರದ ಮೆಥಡ್ ಮಾಡ್ಕೊಳ್ಳಿ ಅಂತ ತೋರಿಸ್ತೇನೆ ನನ್ನ ಸ್ನೇಹಿತರೆ.